ಸಮತೋಲನ ಆಹಾರ ಬಳಕೆಯಿಂದ ಹಾಲಿನ ಉತ್ಪಾದನೆ ಹೆಚ್ಚಳ, ಪರಿಶಿಷ್ಟ ಪಂಗಡ ಅಭಿವೃದ್ಧಿಗಾಗಿ ಕ್ರಿಯಾ ಯೋಜನೆ, ರೈತರ ಸಂವಾದ ಕಾರ್ಯಕ್ರಮ. ಚಿಂತಾಮಣಿ. ಹಸುಗಳಿಗೆ ಹಸಿರು ಮೇವು, ಸಮತೋಲನ ಆಹಾರ ಬಳಕೆ, ಒಣ ಮೇವಿನ ಯೂರಿಯಾ, ಕಾಕಂಬಿ, ರಸಮೇವು, ಸಂಪೂರ್ಣ ಆಹಾರ ಮಿಶ್ರಣ, ಬೈಪಾಸ್ ಆಹಾರ ಮತ್ತು ಖನಿಜ ಮಿಶ್ರಣದ ಆಹಾರ ನೀಡುವುದರಿಂದ ಪಶುಗಳಲ್ಲಿ ಹಾಲಿನ ಉತ್ಪಾದನೆ ಹೆಚ್ಚಾಗುವುದರ ಜೊತೆಗೆ ಬಂಜೆತನವು ನಿವಾರಣೆಯಾಗಬಹುದು ಎಂದು ಎನ್ಐಎಎನ್ಪಿ ನಿರ್ದೇಶಕ ಡಾಕ್ಟರ್ ಅರ್ಥಬಂಧು ಸಾಹು ತಿಳಿಸಿದರು. ತಾಲೂಕಿನ ಬ್ರಾಹ್ಮಣದಿನ್ನಿಯಲ್ಲಿ ಬೆಂಗಳೂರಿನ ಆಡುಗೋಡಿಯ ರಾಷ್ಟ್ರೀಯ ಪಶು ಪೋಷಣೆ ಮತ್ತು ಶರೀರ ಕ್ರಿಯಾ ವಿಜ್ಞಾನ ಸಂಸ್ಥೆ ಮತ್ತು ಪರಿಶಿಷ್ಟ ಪಂಗಡ ಅಭಿವೃದ್ಧಿಗಾಗಿ ಕ್ರಿಯಾ ಯೋಜನೆಯಡಿಯಲ್ಲಿ ನಡೆದ ರೈತರ ಮತ್ತು ವಿಜ್ಞಾನಿಗಳ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಇದು ಭಾರತ ಸರ್ಕಾರದ ಕಾರ್ಯಕ್ರಮವಾಗಿದ್ದು, ಪರಿಶಿಷ್ಟ ಪಂಗಡದ ಜನರಿಗೆ ಪ್ರದೇಶಗಳಲ್ಲಿ ಪಶುಪಾಲನೆ, ಕೋಳಿ ಸಾಗಾಣಿಕೆ, ಕುರಿ ಸಾಗಾಣಿಕೆ ಇತ್ಯಾದಿ ಪಾಲನೆ ಮತ್ತು ಪೋಷಣೆಗಾಗಿ ಹಲವು ಮಾಹಿತಿಗಳನ್ನು ಸಂಸ್ಥೆ ವತಿಯಿಂದ ಹೈನುಗಾರರಿಗೆ ನೀಡುತ್ತಿದ್ದು, ಇದರ ಮೂಲಕ ಪರಿಶಿಷ್ಟ ಪಂಗಡ ಆರ್ಥಿಕ ಅಭಿವೃದ್ಧಿಗೆ ನೆರವಾಗುತ್ತದೆ ಎಂದು ತಿಳಿಸಿದರು. ಅವಿಭಾಜಿತ ಕೋಲಾರ ಜಿಲ್ಲೆ ಹಾಲು ಮತ್ತು ರೇಷ್ಮೆಗೆ ಪ್ರಸಿದ್ಧಿಯನ್ನು ಪಡೆದಿದ್ದು, ಆಧುನಿಕ ತಂತ್ರಜ್ಞಾನ ಒಳಗೊಂಡಂತೆ ಪಶು ಪೋಷಣೆ ಮತ್ತು ಹಸುಗಳಲ್ಲಿ ಬಂಜೆತನ ಹೋಗಲಾಡಿಸುವ ಮೂಲಕ ಆರ್ಥಿಕವಾಗಿ ಸಬಲರಾಗಬಹುದಾಗಿದೆ. ನಂತರ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಆನಂದನ್ ಮಾತನಾಡಿ, ನಾಟಿ ಕೋಳಿ ಫಾರಂ ಕೋಳಿ ಮಾಡಬೇಕಾದರೆ ಅದು ಸ್ವಲ್ಪ ವೆಚ್ಚದಾಯಕವಾಗಿದ್ದು, ಅವುಗಳ ಪಾಲನೆಗೆ ಶೆಡ್, ಫೀಡ್ ಸುಧಾರಣೆ ಮಾಡುವುದು ತ್ರಾಸದಾಯಕವಾಗಿರ್ತಕ್ಕಂಥದ್ದು. ಇದರಿಂದ ನಾಟಿ ಕೋಳಿ ಫಾರಂಗಳು ಕೋಳಿಗಳಿಗಿಂತ ಮಿಗಿಲಾದ ಹಿತ್ತಲ ಕೋಳಿ ತಳಿಯನ್ನು ಅಭಿವೃದ್ಧಿಪಡಿಸುವುದರಿಂದ ವಾರ್ಷಿಕ 160ರಿಂದ 180 ಮೊಟ್ಟೆ ನೀಡುತ್ತದೆ. ಇದು ರೈತರಿಗೆ ಅನುಕೂಲವಾಗುತ್ತದೆ ಎಂದರು. ಇಲ್ಲಿನ ರೈತರಿಗೆ ಒಂದು ತಿಂಗಳ ಮರಿಗಳನ್ನು, ಅಂದರೆ ಕೋಳಿ ಮರಿಗಳನ್ನು ನೀಡಲಾಗುತ್ತದೆ ಎಂದು ತಿಳಿಸಿದರು. ನಂತರ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಗಿರಿಧರ್ ಮಾತನಾಡಿ, ಹಸು ಮತ್ತು ಕೋಳಿ ಸಾಕಾಣಿಕೆಗೆ ಮೇವು ಪ್ರಮುಖವಾಗಿದ್ದು, ಕಡಿಮೆ ಮಳೆಯಲ್ಲೂ ಬೆಳೆಯುವ ಮತ್ತು ವಾರ್ಷಿಕ ಮೂರು ಬಾರಿ ಕೊಯ್ಲುಗಳು ಮಾಡತಕ್ಕಂಥ ಅವಕಾಶವಿದ್ದು, 3 ವರ್ಷ ಈ ಜೋಳದಿಂದ ಮೇವು ಪಡೆಯಬಹುದಾಗಿದೆ. ರಸಮೇವು ಮಾಡಿಕೊಂಡಲ್ಲಿ ಪಶು ಮತ್ತು ಕೋಳಿಗಳ ಮೇವು ಲಭ್ಯವಾಗಿ ಉತ್ತಮ ಪೋಷಣೆ ಲಭಿಸುತ್ತದೆ. ಅಜೋಳವನ್ನು ಬೆಳೆಯುವುದರಿಂದ ಕೋಳಿ ಮತ್ತು ಹಸುಗಳಿಗೆ ಮೇವು ಲಭಿಸುತ್ತದೆ. ಇದನ್ನು ಸುಲಭವಾಗಿ ಪಡೆಯಬಹುದಾಗಿದೆ.
ಮುಖ್ಯ ಪಶುವೈದ್ಯ ಡಾಕ್ಟರ್ ವಿಶ್ವನಾಥ್ ಮಾತನಾಡಿ, ಹೈನುಗಾರಿಕೆ ಅನುಕೂಲವಾಗುವಂತಹ ಕಾರ್ಯಕ್ರಮ ಇದಾಗಿದ್ದು, ಪರಿಶಿಷ್ಟ ಪಂಗಡ 100 ಮಂದಿಗೆ ಪ್ರತಿಯೊಬ್ಬರಿಗೂ 6,600 ರು ಮೌಲ್ಯದ ಮ್ಯಾಟ್ ಫೀಡ್, 9,000 ಮಿನರಲ್ ಮಿಕ್ಸರ್ ಮತ್ತು ಕಿಟ್ ಹಾಲಿನ ಕ್ಯಾನ್ಗಳನ್ನು ಒದಗಿಸಲಾಗುತ್ತಿದ್ದು, ಇದನ್ನು ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಬೆಳೆಯಬೇಕು ಹಾಗೂ ಹಸುಗಳಿಗೆ ಯಾವ ರೀತಿ ಪೋಷಣೆಯನ್ನು ಒದಗಿಸಿದರೆ ಅದು ಹಸುಗಳಿಗೆ ಉಪಯೋಗವಾಗುತ್ತದೆ ಮತ್ತು ಅನುಕೂಲವಾಗುತ್ತದೆ ಎಂಬ ಅಂಶಗಳ ಬಗ್ಗೆ ತಾವೆಲ್ಲರೂ ಸಹ ತಿಳಿಯಬೇಕೆಂದು ತಿಳಿಸಿದರು. ನಂತರ ಡಿಎಪಿಎಸ್ಟಿ ನೋಡಲ್ ಅಧಿಕಾರಿ ಮತ್ತು ಹಿರಿಯ ವಿಜ್ಞಾನಿ ಡಾಕ್ಟರ್ ಕೃಷ್ಣ ಈ ಕಾರ್ಯಕ್ರಮದಲ್ಲಿ ಸಹ ವಿವರಣೆ ನೀಡಿದರು. ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಗಣ್ಯರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಅರ್ಥಬಂಧು ಸಾಹು, ಪ್ರಧಾನ ವಿಜ್ಞಾನಿ ಡಾಕ್ಟರ್ ಆನಂದನ್, ಡಾಕ್ಟರ್ ಗಿರಿಧರ್, ಡಾಕ್ಟರ್ ರಾಜೇಂದ್ರನ್, ಹಿರಿಯ ಪಶುವೈದ್ಯ ಡಾಕ್ಟರ್ ವಿಶ್ವನಾಥ್, ಹಿರಿಯ ವಿಜ್ಞಾನಿ ಡಾಕ್ಟರ್ ಕೃಷ್ಣಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಪ್ಪ, ಮುಖ್ಯ ಶಿಕ್ಷಕ ಶಿವಶಂಕರ್, ಶ್ರೀನಿವಾಸ್, ಗ್ರಾಮದ ಹಿರಿಯರಾದ ನರಸಿಂಹಪ್ಪ, ನಾರಾಯಣಸ್ವಾಮಿ, ಶ್ರೀನಿವಾಸ್, ಸೊಸೈಟಿ ಶ್ರೀನಿವಾಸ್, ಮಂಜುನಾಥ್, ಕೃಷ್ಣಪ್ಪ, ಅಶ್ವಿನಿ, ಶ್ವೇತಾ, ಚಂದ್ರಪ್ಪ, ಗ್ರಾಮಸ್ಥರು ಉಪಸ್ಥಿತರಿದ್ದರು.
Unless there is reproduction, we cannot make from one animal to two, two animal to four, like that. Similarly,
సాయంకాలం ఇంటికి వచ్చిన తర్వాత ఒక 30-40 గ్రాములు ఫీడ్ ఇచ్చినారంటే గుడ్లు బాగా వస్తుంది మీకు రోజు. ఒక సంవత్సరంలో 160 నుండి 180 గుడ్లు వస్తాయి. మళ్ళీ ఆ గుడ్లు అయిపోయిన తర్వాత 2-3 సంవత్సరాలకి కోసుకోవచ్చు. అది 1.5-2 కిలోలు వస్తుంది తూకం. కాబట్టి దానిలో రోగాలు కూడా తక్కువ. సో ఇంకోటి ఏంటంటే మీరు ఆ కోడి గుడ్లు కూడా అమ్ముకోవచ్చు. ఎక్కువ కోళ్ళు ఉన్నాయనుకోండి, ఇప్పుడు సిటీ ఎక్కువ ఉంటుంది, రుచి బాగుంటుంది. మీరు కూడా మీ పిల్లలకి వాళ్ళకి ఇవ్వచ్చు అనమాట. కాబట్టి ఈ కోళ్ళు మీకు నెక్స్ట్ వీక్ ఇస్తాము. అప్పుడు దానికి ఏమేమి చేయాలో, ఏం టీకాలు వేయించాలో దాని గురించి వివరంగా చెప్తాం. మీకు ఏమన్నా పెంచుతా ఉన్నారు ఇప్పుడు కిత్తాల కోళ్ళలు? దాని గురించి ఏమైనా చూసారా? ఎక్కడ చూసారా?
మళ్ళీ వచ్చే సంవత్సరం ఎప్పుడు వాన పడుతుందో మళ్ళీ అప్పుడు మళ్ళీ ಹಾಕೋಬಹುದು. 3 ವರ್ಷ ನೀವು ಇಟ್ಕೋಬಹುದು. ಇದು ತುಂಬಾ ಬಹುಳ ಬಹುಳ ಇದು ಅಂದ್ರೆ దీంట్లో బెనిఫిట్స్ చాలా ఉన్నాయి. ఎందుకంటే దీంట్లో ఏమి సుంకు అటువంటి 45 రోజుల తర్వాత ఎప్పుడైనా ఇది 5 అడుగులు 6 అడుగులు హైట్ వచ్చిందంటే అప్పుడు కట్ చేసుకొని మీరు చేసుకోవచ్చు. చాపింగ్ చేస్తే ఇంకా మంచిది. ఒకవేళ చాపింగ్ చేయకపోయినా కూడా దీంట్లో స్టెమ్మే మన ఫార్ములా గట్టిగా ఉండదు. సో ఈజీగా మీరు నేరుగా కట్ చేసి తినిపించినా కూడా డైరెక్ట్గా ఈ జొన్న తింటున్నాం.
31 ಅಂದ್ರೆ GoFS 31 variety, ಕೊಯಂಬತ್ತೂರಲ್ಲಿ ನವೀನ ವೆರೈಟಿ. ಇದಕ್ಕೆ ಏಳುಗರಿ ಜೋಳನು ಅಂತಾರೆ. ಏನು? ಏಳುಗರಿ ಜೋಳ. 7 ಸತಿ ಕಟಾವ್ ಮಾಡ್ಬೋದು. ಅರ್ಥ? ಕಟಾವ್ ಮಾಡಿದಂಗೆಲ್ಲ ಬರ್ತಾ ಇರುತ್ತೆ ಈ ತರ ಸ್ವೀಟ್. ಸೊ ಇದು ಆ ತರ ಇಲ್ಲ. ಸೊ ನಿಮ್ದು ಸೀಮೆ ಹುಲ್ಲು ಇದೆಯಲ್ಲ, ಆ ತರ ಬರ್ತಾ ಇದೆ. ಬಟ್ ಅದಕ್ಕೆ ಅದಕ್ಕೆ ಏನ್ ಡಿಫ್ರೆನ್ಸ್ ಏನಂದ್ರೆ, ಇದರಲ್ಲಿ ಪೋಷಕಾಂಶ ಜಾಸ್ತಿ, ಸ್ವಲ್ಪ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಆಮೇಲೆ ನೀವು ಒಂದು ಸೀಮೆ ಹುಲ್ಲದ ಒಂದು ಗದ್ದೆ ಕಟ್ಟೋದು ಕಟ್ ಮಾಡಿದ್ರೆ ಒಂದ್ ದಿನ ಆಗುತ್ತೆ. ಇದ್ರದ್ದು ಹಂಗಿಲ್ಲ, ಸ್ವಲ್ಪ ಜಾಸ್ತಿ ಕಟ್ ಮಾಡ್ಬೇಕು. ಹೌದಾ? ಅದೊಂದು ಡಿಫ್ರೆನ್ಸ್. ಬಟ್ ಪೋಷಕಾಂಶ ಚೆನ್ನಾಗಿದೆ. ಸೊ ಅಡ್ವಾಂಟೇಜ್ ಇನ್ನೊಂದು ಏನಂದ್ರೆ, ನೀವು ಪ್ರತಿದಿನ ಬರೀ ಹಾಲು ಕೊಡ್ತಿದ್ರೆ ಹಸಿರು ಮೇವು ಎಷ್ಟು ಕೊಡ್ಬೇಕು?
ಪಶು ಆಹಾರ ಎಷ್ಟು ಕೊಡ್ಬೇಕು? ಹೌದಾ? ಬಂತ? 10 ಕೆಜಿ ಸೆಂಟ್ರಲ್ ಇದ್ದಾಗ ಇಲ್ಲಿ ನೋಡಿ ನೀವು, ಹೆಚ್ಚು ಹಸಿರು ಮಳೆಗಾಲದಲ್ಲಿ ಅಥವಾ ಹೆಚ್ಚು ಹಸಿರು ಇರುತ್ತಲ್ಲ, ನಿಮ್ಮ ಹತ್ರ ಮೇವು ಇರುತ್ತಲ್ಲ, ಅವಾಗ ಎಷ್ಟು ಕೊಡ್ಬೇಕು ಪಶು ಆಹಾರ ಅಂದ್ರೆ ಇದು ನಾವು ಕೊಡ್ತಾ ಇದೀವಲ್ಲ, ಈ ಪಶು ಆಹಾರ ಎಷ್ಟು ಕೊಡ್ಬೇಕು? 2.5 ಕೆಜಿ ಇದೇ, 2.54 ಕೆಜಿ ಅಂತೇಳಿ. ಫಸ್ಟ್ 10 ಲೀಟರ್ ಹಾಲು ಕೊಡೋ ಹಸುಗೆ 2.4 ಕೆಜಿ. ಹಸಿರು ಮೇವು ಎಷ್ಟು ಕೊಡ್ಬೇಕು? 35 ಕೆಜಿ ಇದೆ ಅಲ್ಲ? ಸೊ 35 ಕೆಜಿ ಅಂದ್ರೆ ಎಷ್ಟಮ್ಮ? ತೂಕ ಮಾಡ್ತೀರಾ? ಆಗಲ್ಲ. ತೂಕ ಮಾಡಕ್ಕಾಗತ್ತಾ? ಒಬ್ರು ಒಬ್ರು ವಯಸ್ಸಾದವರು ಎತ್ತ ಅಷ್ಟು. ಈಗ ನಾನು 35 ಕೆಜಿ ಮೇವು ಎತ್ತಬಹುದು, ಅಷ್ಟು ಒಂದು ಹಸುಗೆ ಹಾಕ್ಬೇಕು ಒಂದ್ ದಿನಕ್ಕೆ, ಹೌದಾ? ನೀವೆಲ್ಲ ಏ ಇಷ್ಟೇ ಆಗತ್ತೆ ಬಿಡಪ್ಪ, ಕ್ಯಾರೆಟ್ ಸೊಪ್ಪು ಯಾವ್ದೋ ತಂದು ಹಾಕಿದ್ರೆ ಆಯ್ತು. 35 ಕೆಜಿ ಹಸಿರು ಕೊಡ್ಲೇಬೇಕು ಹಸುಗಳಿಗೆ, ಹೌದಾ? ಆಮೇಲೆ ಒಣ ಮೇವು ಎಷ್ಟು ಕೊಡ್ಬೇಕು? 3.5 ಕೆಜಿ, ಹೌದಾ? ಒಣ ಮೇವು ಇರಲ್ಲ, ಕೆಲವೊಬ್ರು ಬರೇ ಹಸಿರು ಮೇವು ಹಾಕ್ತಿರ್ತಾರೆ, ಫ್ಯಾಟ್ ಡಿಗ್ರಿ ಬರಲ್ಲ. ಸೊ ಆ ತರ ಅನೇಕ ಸಮಸ್ಯೆ ಬರ್ತಾವ. ದಯವಿಟ್ಟು ಎಲ್ಲನೂ ಹಾಕ್ಬೇಕು, ಯಾವುದೇ ಒಂದನ್ನು ಕಡಿಮೆ ಮಾಡಬಾರ್ದು. ಅವಾಗ್ಲೇನೆ ಹಸುಗಳಿಗೆ ಎಲ್ಲ ದಕ್ಕತ್ತೆ, ಅದಕ್ಕೆ ಪೋಷಣೆ ಎಲ್ಲದೂ ಮುಟ್ಟುತ್ತೆ, ಹೌದಾ? ಸೊ ಇದನ್ನೆಲ್ಲ ಮಾಡ್ತೀರಾ? ಮನೇಲಿ ಯೂಸ್ ಮಾಡ್ತೀರಾ ಇದ್ದ? ಸೊ ದಯವಿಟ್ಟು ಯೂಸ್ ಮಾಡಿ.
ಅಂತೀವಿ. ಹೈನುಗಾರಿಕೆ ತೊಡಗಿರ್ತಕ್ಕಂಥ ರೈತರು, ಮತ್ತೆ ಈ ವೇದಿಕೆ ಮೇಲೆ ಹಿಂದಕ್ಕಿರ್ತಕ್ಕಂಥ ಎಲ್ಲ ಪ್ರಗತಿಪರ ರೈತರು. ಇಲ್ಲಿ ಮೊದಲನೇದಾಗಿ ನಮ್ಮ ಕೃಷ್ಣಪ್ಪ ಅವರು ನಮ್ಮ ಸ್ನೇಹಿತರು. ನಾನು ಅವರಿಗೆ, ಅವರು ನಮ್ಮ ಹತ್ರ ಚರ್ಚೆ ಮಾಡಿದಾಗ ಈ ಥರ ನಮಗೆ ಪರಿಶಿಷ್ಟ ಪಂಗಡದ ಒಂದು 100 ಜನ ರೈತರು ಬೇಕು ಅಂತ ಕೇಳಿದ್ರು. ನಾನು ಎಲ್ಲ ಯಾಕೋ ಹೋಗಿ ಏನು ಮಾಡ್ತೀಯಪ್ಪ, ನಮ್ಮ ರೈತರಿಗೆ ಅನುಕೂಲ ಆಗ್ತದೆ, ನಮ್ಮ ತನ್ನಳ್ಳಿ, ನಾನು ಅದೇ ಗ್ರಾಮದವನು, ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಆಲ್ರೆಡಿ ಇದಕ್ಕೆ ಮುಂಚೆನೂ ಸುಮಾರು ಒಂದು 50 ಜನ ನಮ್ಮ ರೈತರಿಗೆ ಒಂದು ಸ್ವಲ್ಪ ಮಿಲ್ಕ್ ಕ್ಯಾನ್ಸ್ ಇರ್ಬೋದು, ಬೇರೆ ಬೇರೆ ಥರ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಇದು ಒಂದು ಅನುಕೂಲ ಆಗಲಿ ಅಂದ್ಬಿಟ್ಟು ನಮ್ಮ ಇದು ಬಂದು ಭಾರತ ಸರ್ಕಾರದ್ದು, ಗೌರ್ಮೆಂಟ್ ಆಫ್ ಇಂಡಿಯಾದು, ನಮ್ಮ NIMP ಅಂದ್ಬಿಟ್ಟು. ಸೊ ಈಗ ಅವರು, ನೀವೆಲ್ಲರೂ ಅವರಿಗೆ ಜೋರಾಗಿ ಚಪ್ಪಾಳೆ ಇರಬೇಕು. ಒಂದು ರೈತರಿಗೆ 6,600 ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ನೀವು ಎಷ್ಟು ಇಲ್ಲಿ ಏನು 100 ಜನ ಬಂದಿದ್ದೀರಾ, ಒಬ್ಬರಿಗೆ ಒಬ್ಬರಿಗೆ 6,600. ಏನೇನಪ್ಪ ಅಂತ ಬ್ರೇಕಪ್ ಹೇಳ್ತೀನಿ. ಒಂದು ಮ್ಯಾಟ್ ಬಂದ್ಬಿಟ್ಟು 2,500. ಈಗೇನು ನಿಮ್ಮ ಮ್ಯಾಟ್ ನಿಲ್ಸಿದಾರಲ್ಲ, ಒಬ್ಬೊಬ್ಬರಿಗೆ ಒಂದು ಆ ಬೆಲೆ ಬಂದು 2,500. ಮತ್ತೆ ಈ ಫೀಡ್ 50 ಕೆಜಿ ಫೀಡ್ ಇದೆ, ಇದು ಬಂದು 2,000 ರೂಪಾಯಿ. ಮತ್ತೆ 5 ಕೆಜಿ ಮಿನರಲ್ ಮಿಕ್ಸರ್ ಇದೆ. ಇದು ಮಿನರಲ್ ಮಿక్ಸರ್ ಎಲ್ರಿಗೂ తెలుసు కదప్ప, అందరూ మీరు అంతా కొడుకులకు మినరల్ మిక్సర్ వేసేలేదా? అది వచ్చి 500 రూపాయలు. మళ్ళీ దీంట్లో కిట్ ఉంది. కిట్ ఏమేమని నేను చెప్తాను. ఇది జనగిలిది మందు ఉంది, మాత్రలు ఉన్నాయి, ఆయింట్మెంట్ ఒకటి ఉంది, మళ్ళీ బేర్లు కొడితే పౌడర్ ఉంది, అర్థమైనా? మళ్ళీ ఇంకా ఒకటి పొటాషియం పర్మాంగనేట్ అని, పొటాషియం పర్మాంగనేట్ ఏమైనా గాయాలు అయితే నోరు గిన్నె కడిగేదానికి, గొలుసులు గిన్నె కడిగేదానికి పొటాషియం పర్మాంగనేట్ ఉంది, అర్థమైనా? మళ్ళా అందరికీ కోళ్ళు ఇస్తా ఉన్నారు, ఈ 100 జనానికి కోళ్ళు ఇస్తా ఉన్నారు. ಸೊ ನಾವೆಲ್ಲ ನಮ್ಮ ಇವರಿಗೆ ತುಂಬಾ ಧನ್ಯವಾದಗಳು ಹೇಳ್ಬೇಕಾಗ್ತದೆ. ICAR NIB team ಅವರ ಒಬ್ಬ ರೈತರಿಗೆ 6,600 ರೂಪಾಯಿ ಬೆಲೆ ಬಾಳುವಂತ ಇನ್ಪುಟ್ ಐಟಮ್ಸ್ ಅಂತಾರೆ. ಅವ್ರ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ರಾ ಮೆಟೀರಿಯಲ್ಸ್, ಇನ್ಪುಟ್ ಮೆಟೀರಿಯಲ್ಸ್ ಅಂತ ಹೇಳ್ತಾರೆ. ಸೊ ನಾವು ಜೋರಾಗಿ ಇನ್ನೊಂದು ಬಾರಿ ಅವ್ರಿಗೆ ಚಪ್ಪಾಳೆ ತಟ್ಟೋಣ ಟೀಮ್ಗೆ. ನಮ್ಮ sir, we are very thankful sir to all the NIB team sir for providing input materials to our dairy farmers. So ಇದೇನ್ ಕೊಡ್ತಾ ಇದ್ದಾರೆ, ನೀವು ಅದೇ ತರ ಇದನ್ನೆಲ್ಲ ಬಳಸಿ ಅವ್ರಿಗೆ ಫೀಡ್ಬ್ಯಾಕ್ ಕೊಡಬೇಕು. ಈಗ ಫೀಡ್ ಇದೆ, ಆ ಫೀಡ್ ಅದು ಹಾಕೋದ್ರಿಂದ ಏನಾಯ್ತು, ಅವರು ಸೈಂಟಿಸ್ಟ್ ಸಾಹೇಬ್ರು ಅವರೇ ಅದನ್ನ ಡೆವಲಪ್ ಮಾಡಿರೋದು. ಅವ್ರದ್ದು ಲ್ಯಾಬ್ ಇದೆ, NIMP lab ಅಲ್ಲಿ ಅವರೇ ಸ್ವಂತ ಫೀಡ್ ಫಾರ್ಮುಲಾ ವಿಜ್ಞಾನಿಗಳು ಅವರೇ ಸ್ವಂತ ಡೆವಲಪ್ ಮಾಡಿರೋದು. ಅದಾಗಿರ್ಬೋದು, ಈ ಮಿನರಲ್ ಮಿಕ್ಸರ್ ಆಗಿರ್ಬೋದು. ಸೊ ಇದೆಲ್ಲ ನೀವು ಬಳಸಿದ ಮೇಲೆ ಅವ್ರಿಗೆ ಫೀಡ್ಬ್ಯಾಕ್ ಕೊಡಬೇಕು. ಈಗ ಅಲ್ಲಿಂದ ನೀವು ತಗೊಂಡ್ಬಿಟ್ಟು ಮರ್ತೋಗೋದಲ್ಲ, ಅವ್ರಿಗೆ ನೀವು ಈ ಸರ್ ಇದು ಬಳಸಿದ್ರಿಂದ ನಮ್ಗೆ ಅನುಕೂಲ ಆಗಿದೆ, ನಮ್ಮ ಡಿಗ್ರಿ ಪ್ರಾಬ್ಲಮ್ ಇರ್ಬೋದು, ಹಾಲು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯ್ತು, ಹಸು ಇಂಪ್ರೂವ್ಮೆಂಟ್ ಆಯ್ತು, ಅವೆಲ್ಲ ಅವ್ರು ಫೀಡ್ಬ್ಯಾಕ್ ಕೊಟ್ಟಾಗ ನಮಗೂ ಸಮಾಧಾನ. ಇಲ್ಲ ಅಂದ್ರೆ ಒಂದ್ ಸೈಡ್ ಇರ್ಬೋದು, ಯಾವುದೇ ಆಗಲಿ ಚಪ್ಪಾಳೆ ಎರಡು ಕೈಯಿಂದ ಬರ್ಬೇಕು, ನಮ್ಮಿಂದನೂ ಬರ್ಬೇಕು, ನಿಮ್ಮಿಂದನೂ ಬರ್ಬೇಕು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.